Welcome back to my YouTube channel. ನಾನು ಇವತ್ತು ವ್ಲಾಗ್ ಮಾಡ್ತಾಯಿದ್ದೆ. ಆ್ಯಕ್ಚುಲಿ ವ್ಲಾಗ್ ಮಾಡಿದೆ ತುಂಬ ದಿನ ಆಯಿತು, ವೀಡಿಯೋಸ್ ಅಪ್ಲೋಡ್ ಮಾಡಲಿಲ್ಲ. ಬಟ್ ನಾನು ಇವತ್ತು ಮಾಡ್ತಿದ್ದೆ. ಉಚ್ಚಿಲಕ್ಕೆ ಹೊರಟಿದ್ದೆ ನಾನು ಇವತ್ತು. ಅಲ್ಲಿ ನವರಾತ್ರಿ ಹೇಗೆ ಆಚರಿಸ್ತಾರೆ ಅದನ್ನು ನಿಮಗೂ ತೋರಿಸು ಅಂತ ಅಂದ್ಕೊಂಡೆ. ಆ್ಯಕ್ಚುಲಿ ವ್ಲಾಗ್ ಮಾಡೋದು ಸ್ವಲ್ಪ ಕಷ್ಟನೇ, ತುಂಬ ಜನ ಇರ್ತಾರೆ. ಆದಷ್ಟು ನಾನು ಕ್ಯಾಪ್ಚರ್ ಮಾಡೋಕ್ಕೆ ಟ್ರೈ ಮಾಡಿದೆ. ನಮ್ಮ ಮನೆಯಿಂದ ಉಚ್ಚಿಲ ಸುಮಾರು 1-1.25 ಗಂಟೆ ಜರ್ನಿ ಆತ. ಜರ್ನಿ ಮುಗಿಸ್ಕೊಂಡು ಫೈನಲಿ ಉಚ್ಚಿಲಕ್ಕೆ ಬಂದೆ. ಉಚ್ಚಿಲ ಕಮಾನ್ ಕಾಮ್ಕೆ ಎಷ್ಟು ಚಂದ. ಅಲ್ಲಿಂದ ದೇವ್ರ ದರ್ಶನ ಸ್ವಲ್ಪ ಲೇಟ್ ಇತ್ತು ಅಂತ ಹೇಳಿ ನಾನು ಹೋದ್ದು ವಸ್ತು ಪ್ರದರ್ಶನಕ್ಕೆ. ವಸ್ತು ಪ್ರದರ್ಶನ ಅಂತೂ ಕಾಂಬಕ್ಕೆ ಎರಡು ಕಣ್ಣು ಸಾಲ, ಅಷ್ಟು ಚಂದ ಮಾಡಿ ಮಾಡ್ಯಾರ. ಇದ್ರಾಗ ಬರೀ ನಾವು ಒಂದು ಕಾಂಬಕ್ಕೆ ಚಂದ ಇತ್ತು ಅಂತ ಅನ್ಕಂಬದ್ಕಿಂತ ಎಷ್ಟು ಇನ್ಫಾರ್ಮೇಟಿವ್ ವಿಷಯ ಕೂಡ ಇತ್ತು. ನೀವೇ ಕಾಣ್ಲಕ್ಕ ಕಡಲಾಮೆಯನ್ನು ರಕ್ಷಿಸಿ, ಮತ್ತು ಈ ಮೀನುಗಳಿಗೆಲ್ಲ ಪ್ಲಾಸ್ಟಿಕ್ ಸಿಕ್ಕದೆ ಇದ್ದಂಗೆ ಕಣ್ಕಣಿ ಅಂತ, ಹಕ್ಕಿಗಳ ಸಂತತಿಯನ್ನು ರಕ್ಷಿಸಿ ಅಂತ, ತುಂಬ ಹೀಗೆ ತುಂಬ ಇದೇ ಥರದ ಇನ್ಫಾರ್ಮೇಷನ್ ತುಂಬ ಇದ್ದಿತ್ತು. ಅದನ್ನೆಲ್ಲ ಕಂಡು ಒಂದು ಸತಿ ಹೌದು, ನಾವು ಮನುಷ್ಯರು ಒಂದೊಂದು ಸತಿ ಬೇಕಾ ಬಿಟ್ಟು ಎಜುಕೇಟೆಡ್ ಆಗಲಿ ನಾನ್ ಎಜುಕೇಟೆಡ್ ಆಗಲಿ ನಮ್ಗೆ ಬೇಕಾ ಬಿಟ್ಟು ನಮ್ಗೆ ಅನುಕೂಲಕ್ಕೆ ತಕ್ಕನ ಎಲ್ಲೆಲ್ಲಿ ಪ್ಲಾಸ್ಟಿಕ್ ಬಿಸಾಕೋದು, ಹೀಗೆ ಎಲ್ಲ ತುಂಬ ಕೆಟ್ಟ ಕೆಲಸಗಳನ್ನು ಮಾಡಿರುತ್ತೆ. ಅದೆಲ್ಲ ಕಾಮ್ಕು ಒಂದು ಸತಿ ನನಗೂ ಹೌದು ಅನ್ಸ್ತು. ಅಲ್ಲಿಂದ ಫೋಟೋ ಗ್ಯಾಲ್ರಿಗೆ ಬಂತು. ಫೋಟೋ ಗ್ಯಾಲ್ರಿಲ್ಲ ನಮ್ಮ ಹಳೆ ಹಳೆ ಕಾಲದ್ದು ಗೆದ್ದಿ ಸೈಡಿದು ಅದ್ರದ್ದೆಲ್ಲ ಪಿಕ್ಚರ್ ತೆಗ್ದು ಹಾಕಿದ್ದೀರ. ನಿಜವಾಗ್ಲೂ ಒಂದು ಸತಿ ನಮ್ಮ ಊರಿಂದ ಫುಲ್ ಗೆದ್ದೆ ಎಲ್ಲ ಕಣ್ಮುಂದೆ ಬಂದಂಗೆ ಆಯ್ತು ನನಗೆ. ಅಷ್ಟು ಒಳ್ಳೆ ಇತ್ತು ಪ್ರತಿಯೊಂದು. ಹಾಗೆ ಪ್ರಕೃತಿ ಹೆಂಗಿದ್ರೂ ಚಂದನೇ ಬಿಡಿ ಕಾಂಬಕ್ಕೆ. ಪ್ರಕೃತಿ ಫೋಟೋಸ್, ಆಗಳಿನ ಕಾಲ್ದಾಗ ಗೊರ್ಬು ಹೈಕಂಡು ನಟ್ಟಿ ನೋಡೋದು ಅದು ಇದೆಲ್ಲ ಇದ್ದಿತ್ತು. ಅದಾದಮೇಲೆ ನಂಗೆ ತುಂಬ ಇಷ್ಟ ಆದ್ದಂದರೆ ಈ ಹೂವಿದ್ದು ಜ್ಯುವೆಲರಿ. ಅದ್ರಾಗ ನಿಜವಾದ ಫ್ಲವರನ್ನು ಹಾಕಿ ಜ್ಯುವೆಲರಿ ಮಾಡೋದಂಬ್ರು ಅವ್ರು. ಅವ್ರ ಹತ್ರ ಕೇಂಡೆ ನಾನು ಇದು ಹೆಂಗೆ ಮಾಡೋದಂತ. ಒರ್ಜಿನಲ್ ಫ್ಲವರನ್ನು ಅದು ಹೆಂಗೋ ಡ್ರೈ ಮಾಡಿ ಇಂತಿಷ್ಟು ದಿನ ಅಂತ ಡ್ರೈ ಮಾಡಿ ಅದನ್ನು ಮಾಡೋದಂಬ್ರು. ನಿಜವಾಗ್ಲೂ ಸಖತ್ತಿತ್ತು, ಸ್ವಲ್ಪ ರೇಟ್ ಜಾಸ್ತಿ, ಅದಕ್ಕೆ ತಗೊಂಡ್ಲ. ಅದಾದಮೇಲೆ ಕೈ ಮಗ್ಗದ ಸೀರೆ ಕಂಡೆ. ಅದಾದಮೇಲೆ ನಾವು ನೆಕ್ಸ್ಟ್ ಬಂದದ್ದೇ ಪಕ್ಷಿಗಳನ್ನು ಕಾಮ್ಕೆ. ಪಕ್ಷಿಗಳನ್ನು ಕಾಮ್ಕಂತೂ ಬಿಡಿ ಎರಡು ಕಣ್ಣು ಸಾಲ, ಅಷ್ಟು ಚಂದ ಇದ್ದಿದ್ದು. ಬಣ್ಣಗಳಷ್ಟೇ ಅಲ್ಲದೆ ಅವುಗಳ ರೂಪನೂ ಅಷ್ಟೇ ಚಂದ, ಕ್ಯೂಟ್ ಕ್ಯೂಟ್ ಇದ್ದಿದ್ದು ಕೆಲವೊಂದು ಪಕ್ಷಿಗಳಂತೂ. ಕಾಂಬಕ್ಕೆ ಒಂಥರ ಖುಷಿ ಆಯ್ತು. ನಾವಂತೂ ನಮ್ಮ ಊರ ಬದಿಗೆಲ್ಲ ಹಿಂಗಿಂದೆಲ್ಲ ಸಿಕ್ಕುವುದಿಲ್ಲ, ಬಟ್ ಯಾವ ಎಲ್ಲ ಬ್ರೀಡ್ ಇದೆ, ಎಲ್ಲ ಜಾತಿ ಪಕ್ಷಿಗಳೆಲ್ಲ ಇದ್ದು. ನಿಜವಾಗ್ಲೂ ಕಾಂಬಕ್ಕೆ ತುಂಬ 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 ಚಂದ ಇದ್ದಿದ್ದು, ಖುಷಿ ಆಗ್ತದೆ ಕಾಂಬಕ್ಕೆ ಒಂಥರ. ಅವನ್ನ ಕಾಣ್ತಾ ಕಾಣ್ತಾ ಏನೋ ಬೇರೆ ಲೋಕಕ್ಕೆ ಹೋದಂಗೆ. ಈ ಹಕ್ಕಿದಂತೂ ಜುಟ್ಟೆಲ್ಲ ಇತ್ತಪ್ಪ, ಅದಕ್ಕೆ ಯಾವ್ಯಾವ್ದು ಅಂತ ಗೊತ್ತಿಲ್ಲ. ಇದೆಲ್ಲ ಕೋಳಿ ಹುಂಜ ಬಿಡಿ, ನಮ್ಮ ಬದಿಗೂ ಇರ್ತು. ಆದ್ರೆ ಅದ್ರದ್ದು ಇದು ಜುಟ್ಟು ಮಾತ್ರ ತುಂಬ ಚಂದ ಇದ್ದಿತ್ತು. ಹಾಗೆ ತುಂಬ ಥರದ್ದೆಲ್ಲ ಇದ್ದಿತ್ತು. ಇದೊಳ್ಳೆ ಕಾಕಿ ಕಂಡಂಗಿತ್ತು, ಬಟ್ ಯಾವುದೋ ಬಾತ್ಕೋಳಿ ಇತ್ತು ಹಾಗೇನೋ ಅದು ಗೊತ್ತಿಲ್ಲ ನನಗೂ. ಇದೆಲ್ಲ ಕೋಳಿ ಹೇಡಿ ಹುಂಜ ಎಲ್ಲದೂ ಇತ್ತು ಕಣಿ. ಇದೆಲ್ಲ ನಮ್ಮ ಬದಿಗೆಲ್ಲ ತಿರುಗ್ತವಲ್ಲ ಬೇಲಿ ಬದಿಗೆ ಅದೇ. ಮತ್ತು ಇದೆಲ್ಲ ಡಿಫ್ರೆನ್ಸ್ ಅಂತ ಇಲ್ಲ, ಕೆಲವೆಲ್ಲ ಮಾತ್ರ ಬೇರೆ ಬೇರೆ ಥರ ಇದ್ದಿತ್ತಪ್ಪ. ಪಕ್ಷಿಗಳಲ್ಲೂ ಎಷ್ಟು ವೆರೈಟೀಸ್ ಇತ್ತಲ್ಲ ಅಂತ ನನಗೆ ಅಲ್ಲಿ ಹಾರ್ ಮೇಲೆ ಗೊತ್ತಾಯ್ತು. ಇದೊಂದು ಹುಂಜ ಕಣಿ ಸುಮ್ಮನೆ ಕೂತಿತ್ತು. ಅವಕ್ಕೆಲ್ಲ ಫುಡ್ಡೆಲ್ಲ ಹಾಕಿರು ಮತ್ತು ಅದು ಸೇಲಿಗೆ ಕೂಡ ಇತ್ತು. ರೇಟ್ ಮಾತ್ರ ಮುಟ್ಟು ಕೆಡಿಯ. ಚಿನ್ನಾರು 1 ಗ್ರಾಮ್ ತಕ ಬರ್ಲಕ್ಕ ಈ ಹಕ್ಕಿಗಳನ್ನೆಲ್ಲ ತಕೊಬ್ ಕೆಡಿ. ಇದೊಳ್ಳೆ ಚಾವಡಿ ಸಕ್ಕರೆ ಕಣ ಇತ್ತು ಅದ್ರ ಮೈ ಬಣ್ಣ ಕಣಿ. ಕೆಲವುದೆಲ್ಲ ಪಿಕ್ ಹಾಕಿದ್ದೆ, ಕೆಲವುದೆಲ್ಲ ವೀಡಿಯೋ ಮಾಡು ಕೈಲಿಲ್ಲ, ಅದಕ್ಕೋಸ್ಕರ ಪಿಕ್ ಹಾಕಿದೆ. ನಿಜವಾಗ್ಲೂ ಕಣ್ಣಿಗೆ ಒಂಥರ ಹಬ್ಬ ಕಾಣಂಗಿದ್ದಿತ್ತು, ತುಂಬ ಚಂದ ಇದ್ದಿತ್ತು. ಪಕ್ಷಿಗಳನ್ನೆಲ್ಲ ಒಂದು ಯಾವುದನ್ನು ಕಾಮ್ದು ಯಾವುದನ್ನು ಬಿಡುವುದಂತಲೇ ಗೊತ್ತಾಗ್ತಿರಲ್ಲ, ಅಷ್ಟು ಚಂದ ಇದ್ದಿದ್ದು ಎಲ್ಲ. ಅದಾದಮೇಲೆ ಈ ಮಜ್ಜಿಗೆ ಕಡು ಕೋಲ್ ಕಾಣಿ ಹೆಂಗಿತ್ತು, ಪುಸ್ತಕಗಳ ಮಡಿಕೆಗೆ ಚಿತ್ತಾರಗಳನ್ನೆಲ್ಲ ಬಿಡಿಸೋದು ಎಷ್ಟು ಚಂದ ಮಾಡಿ ಮಾಡ್ಯಾರ. ಅದಾದಮೇಲೆ ಫಿಶ್ ಅಕ್ವೇರಿಯಂ ಹತ್ರ ಬಂತ. ನಿಜವಾಗ್ಲೂ ಅಲ್ಲೂ ಹಾಗೆ ತುಂಬ ವೆರೈಟೀಸ್ ಆಫ್ ಫಿಶಸ್ ಇದ್ದಿತ್ತು. ಕೆಲವೊಂದೆಲ್ಲ ಸಾಕು ಫಿಶ್, ಈಗೆಲ್ಲ ಇದೆಲ್ಲ ತೋರಿಸ್ತಿದ್ದೆ ಅಲ್ಲ, ಇದೆಲ್ಲ ಸಾಕು ಫಿಶ್. ಆಲ್ಮೋಸ್ಟ್ ಆಲ್ ಮನೆಗಳಲ್ಲೆಲ್ಲ ಅಕ್ವೇರಿಯಮಲ್ಲೆಲ್ಲ ಸಾಕ್ತಾರೆ ಇದನ್ನು. ಬಟ್ ಮುಂದೆ ಮುಂದೆ ಹೋದಂಗೂ ಹೊಳೆ ಮೀನು, ಬೇರೆ ಬೇರೆ ಜಾತಿಯ ಮೀನುಗಳನ್ನೆಲ್ಲ ತಂದು ವಸ್ತು ಪ್ರದರ್ಶನಕ್ಕೆ ಇಟ್ಟಿದ್ದೀರ. ಇದೊಂದು ಕಾಣಿ, ಮೇಲಿಂದ ನೀರು ಬೀಳ್ತಾ ಇತ್ತು, ಕೆಳಗಡೆ ಫಿಶನ್ನು ಹಾಕಿರ ಒಂದು ಸಣ್ಣ ಹೊಳೆ ಥರ ಇತ್ತು. ಬಟ್ ಅವರು ಆ ಕ್ರಿಯೇಟಿವಿಟಿಗೆ ಒಂದು ಸಲ್ಯೂಟ್ ಹೊಡಿಕ್ ಅಷ್ಟು ಚಂದ ಮಾಡಿರ. ದೊಡ್ಡ ಅಕ್ವೇರಿಯಂ ಕಾಣಿ. ಇದು ಗೊತ್ತಿತ್ತಲ್ಲ ಚಟ್ಲಿ, ನಂಗೆ ಖುಷಿ ನಿಜವಾಗ್ಲೂ. ಇದು ಯಾವುದೋ ಮೀನು ಗೊತ್ತಿಲ್ಲ ನನಗೂ. ಆ್ಯಂಡ್ ಇದು ಕಾಣಿ ಎಷ್ಟು ದೊಡ್ಡ ಮೀನು, ಒಂದ್ರಕ್ಕಿಂತ ಒಂದು ಒಂದ್ರಕ್ಕಿಂತ ಒಂದು ದೊಡ್ಡದು, ಹಾಗೆ ಕಾಂಬಕ್ಕೂ ಚಂದ ಇದ್ದು, ಕಲರ್ ಕಲರ್ ಇದ್ದು ಕೆಲವೆಲ್ಲ. ಇದು ಯಾವುದೋ ವೈಟ್ ಕಲರ್ ಮೀನು, ಬೇರೆ ಬೇರೆ ಜಾತಿದು ಒಂದೇ ಅಕ್ವೇರಿಯಂ ಒಳಗಡೆ ಹಾಕಿ ಇಟ್ಟಿರ. ಅದು ನಿಜ ಖುಷಿ ಆತು ಕಾಮ್ಕ. ಇದು ಕಾಣಿ ಆಮೆ ಕಂಡಿರ್ತೀರಿ ನೀವು, ಕಡಲ ಆಮೆ ಅನ್ಸುತ್ತೆ. ಇದು ಹೆಬ್ಬಾವು ಥರ ಇತ್ತು, ಮೀನು ಥರ ಅಂತೂ ದೇವ್ರಣೆ ಇಲ್ಲ, ಹೆಬ್ಬಾವು ಥರ ಇತ್ತು ಕಾಮ್ಕೆ. ಇದು ಕಾಣಿ ಸಣ್ಣ ಸಣ್ಣ ಮೀನು. ಹಂಗೆ ಬಂದರೆ ಇದು ಯಾವುದೋ ಬಣ್ಣ ಬಣ್ಣ ಇತ್ತಪ್ಪ, ಗೊತ್ತಿಲ್ಲ ನಂಗೆ ದೇವ್ರಣೆ ಇದ್ರ ಹೆಸರೆಲ್ಲ ನಾನು ಗೊತ್ತೂ ಇಲ್ಲ, ನಾನು ಕೇಳಲೂ ಇಲ್ಲ, ಈ ಮೀನುಗಳನ್ನೆಲ್ಲ ಕಾಣಲೂ ಇಲ್ಲ, ಅಲ್ಲೇ ಹೋಗಿ ಕಂಡದ್ದೆ ಫಸ್ಟ್.
ನಿಜವಾಗ್ಲೂ ತುಂಬ ವೆರೈಟೀಸ್ ಇತ್ತು. ಇಷ್ಟು ವೆರೈಟೀಸ್ ಇತ್ತಾ ಅನಿಸ್ತು ನನಗೆ ಮೀನಾಗೆ. ನಾವು ಕಂಡದ್ದು ಬೈಗಿ ಬಂಗಡಿ ಬೈಗಿ ನಮ್ಗೆ ತಿಂಬುದ ಬಿಟ್ಟರೆ ಮತ್ತು ಈ ಥರದ್ದೆಲ್ಲ ಬಣ್ಣ ಬಣ್ಣದ ಮೀನೆಲ್ಲ ಗೊತ್ತಿಲ್ಲ ನಮಗೆ. ಬಟ್ ನಿಜವಾಗ್ಲೂ ಚಂದ ಇದ್ದಿತ್ತು, ಒಂದು ಒಳ್ಳೆ ವಸ್ತು ಪ್ರದರ್ಶನ ಅನ್ಲಕ್ಕ. ಅದಾದಮೇಲೆ ಅದನ್ನು ಮಾರೋಕೆ ಸಹ ಇಟ್ಟಿದ್ದೀರ ಪರ್ಚೇಸ್ ಮಾಡುವವರಿಗೆ. ಅದಾದಮೇಲೆ ಕತ್ತಿ ತಯಾರಿಸೋದು ಹೆಂಗಂತ ಕಾಣಿ, ಅದು ಇದ್ದಿತ್ತು ಆ್ಯಕ್ಚುಲಿ ಮಾರೋಕ್ಕೂ ಇದ್ದಿತ್ತು ಕತ್ತಿ ಹೆಂಗೆ ತಯಾರಿಸೋದು ಅಂತಲೂ ಇತ್ತು. ಮರಳಲ್ಲೇ ಮಾಡೋದು ಇದು ucchila Dasara ಅಂತ. ಆಮೇಲೆ ಆಗಳಿನ ಕಾಲದಾಗೆ ಎಮ್ಮೆಯಿಂದ ಕಬ್ಬಿನ ಹಾಲು ತೆಗಿತಿದ್ದೀರ, ಅದನ್ನು ಒಂದು ಕಂಡೆ. ಅದಾದಮೇಲೆ ಯಕ್ಷಗಾನದ ಕಿರೀಟ ಥರ ಇದು ಯಾವುದೋ ಒಂದು ಕಲೆ, ನನಗೂ ಗೊತ್ತಿಲ್ಲ ಅದು ಯಾವ ಥರ ಅಂತ. ಆಮೇಲೆ ತುಂಬ ಹೀಗೆ ಮರದ್ದು, ಬಿದಿರಿದು ಗೆರ್ಸಿ, ಕೊಡಿ, ಆಮೇಲೆ ಗೊರ್ಬು, ಆಗಳಿಗೆಲ್ಲ ಯಾವುದೆಲ್ಲ ಸಿಗ್ತಿದ್ದಿತ್ತು ಹಾಳಿ, ಹಾಳಿಗಳು ಸಿಕ್ಕತ್ತೆ ಬಿಡಿ. ಆದರೆ ಕೆಲವೊಂದು ವಸ್ತುಗಳನ್ನೆಲ್ಲ ಈಗ ಕಾಂಬಕ್ಕೆ ಸಿಕ್ಕತ್ತೆ, ಪರ್ಚೇಸ್ ಮಾಡೋಕೆ ಸಿಕ್ಕುವುದಿಲ್ಲ. ಅದರ ಅನುಭವ ಪಡೆದರೆ ಪುಣ್ಯವಂತರ ಅನ್ಲಕ್ಕ. ಅದಾದಮೇಲೆ ಈ ವೆಜಿಟೇಬಲ್ಸ್ ಎಲ್ಲ ಒಂದು ಬುಟ್ಟಿಗೆ ಹಾಕಿ ಇಟ್ಟಿದ್ದೀರ, ನಿಜವಾದಲ್ಲ, ಬಟ್ ಯಾವ್ಯಾವ ವೆಜಿಟೇಬಲ್ಸ್ ಅಂತ ಕೆಲವರಿಗೆ ಅದು ಗೊತ್ತಿಪ್ಪುದಿಲ್ಲ, ಅದನ್ನೆಲ್ಲ ಕಾಣ್ಲಕ್ಕ. ಇದು ಕಾಣಿ ಕುಂಬಳಕಾಯಿ ಮತ್ತು ಚಾವಂತಿಕಾಯಿ ಬೀಳಗೆ ಹೊತ್ತಲ್ಲ, ಅದು ಯಾವ ಥರ ಅಂದೇಳಿ ಒರ್ಜಿನಲ್ ಅಲ್ಲ ಬಟ್ ಆರ್ಟಿಫಿಷಿಯಲ್ ಆಗಿ ಮಾಡೋದು, ಬಟ್ ಚಂದ ಇದ್ದಿತ್ತು. ಇದು ಕಾಣಿ ಮಿರರ್ ಯಾವ್ಯಾವ ಥರ ಎಲ್ಲ ಇದ್ದಿತ್ತು, ಅಲ್ಲೇ ಒಂದು ಪೋಸ್ ಕೊಟ್ಟೆ. ಫ್ರಂಟ್ ಒಂದು ಮಿರರ್ ಇದ್ದಿತ್ತು, ಅದಕ್ಕೊಂದು ಪೋಸ್ ಕೊಟ್ಟ. ನೆಕ್ಸ್ಟ್ ಈ ಬಾಟಲ್ಗಳಲ್ಲೆಲ್ಲ ಮಾಡದ್ದು, ನಾವೆಲ್ಲ ಸುಮ್ಮನೆ ಬಿಸಾಕತ್ತವ್ರು ಎಷ್ಟು ಯೂಸ್ ಮಾಡ್ತಾರೆ ಕಾಣಿ. ಅದಾದಮೇಲೆ ಒಂದು ಕಬ್ಬಿನ ಹಾಲು ಕುಡ್ದೆ. ಆಲ್ರೆಡಿ ಇದನ್ನೆಲ್ಲ ಕಾಂಬತ್ತಿಗೆ ತುಂಬ ಟೈಮ್ ಆಗಿದ್ದಿತ್ತು. ಕಬ್ಬಿನ ಹಾಲು ಕುಡ್ಕೊಂಡು ಅಲ್ಲಿಂದ ನೆಕ್ಸ್ಟ್ ಆಟದ್ದೊಂದು ಜಾಯಿಂಟ್ ವೀಲ್ ಬಂದಿದ್ದಿತ್ತು, ನಂಗೆ ತುಂಬ ಇಷ್ಟ. ಬಟ್ ಅಷ್ಟೊತ್ತಿಗೆ ಆಟ ಸ್ಟಾರ್ಟ್ ಆಗಿರಲ್ಲ. ಅದಾದಮೇಲೆ ದೇವಸ್ಥಾನಕ್ಕೆ ಬಂತು. ದೇವಸ್ಥಾನದ ಒಳಗೆ ವೀಡಿಯೋ ಮಾಡೋಕ್ಕಿಲ್ಲ, ಆದರೂ ಒಂದು ಕ್ಲಿಪ್ ಆ್ಯಡ್ ಮಾಡಿದೆ. ದೇವಸ್ಥಾನ ದರ್ಶನ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬಂತು. ಹೊರಗಡೆ ಬಂದಾದಮೇಲೆ 9 ದೇವಿಗಳನ್ನು ಇಟ್ಟಿದ್ದ ಜಾಗಕ್ಕೆ ಬಂದೆ. ನಿಜವಾಗ್ಲೂ ಒಂದೊಂದು ದೇವಿನ ಕಣ್ ತುಂಬ್ಕಂಬಕ್ಕೂ ಖುಷಿ ಆತ. ಶೈಲಪುತ್ರಿ, ಬ್ರಹ್ಮಚಾರಿಣಿ, ಚಂದ್ರಘಂಟ, ಕೂಷ್ಮಾಂಡ ದೇವಿ, ಆಮೇಲೆ ಸ್ಕಂದಮಾತಾ, ಕಾತ್ಯಾಯಿನಿ, ಕಾಳರಾತ್ರಿ, ಮಹಾಗೌರಿ, ಸಿದ್ಧಿದಾತ್ರಿ, ಶಾರದಾ ದೇವಿನೂ ಕಂಡೆ. ಎಲ್ಲ ದೇವರುಗಳನ್ನು ಕಂಡೆ. ನಿಜವಾಗ್ಲೂ ನವರಾತ್ರಿ ಅಂದ್ರೇ ಹಾಗೆ ಅಲ್ಲ, ದೇವಿಯ 9 ರೂಪಗಳ 10ನೇ ದಿನ ದಶಮಿ ಅಂದರೆ ಮಹಿಷಾಸುರ ರಾಕ್ಷಸನ ಕೊಂದು ವಿಜಯ ಸಾಧಿಸಿದ ದಿನನ ನಾವು ದಶಮಿ ಅಂತ ಆಚರಿಸುತ್ತೆ. ಇದೆಲ್ಲ ದೇವಿಯನ್ನು ಕಣ್ ತುಂಬ್ಕೊಂಡು ಕೈ ಮುಕ್ಕೊಂಡು ಸ್ಟೇಜು ಹಾಗೆ ತುಂಬ ದೊಡ್ಡದು ಹಾಕಿರೋ, ತುಂಬ ವಾರ ಇಡೀ 9 ದಿನಗಳ ಕಾಲ ಪ್ರೋಗ್ರಾಮ್ ಇದ್ದಿತ್ತು. ಅಲ್ಲಿಂದ ಊಟ ಮಾಡ್ಕೊಂಡು ಮನೆಗೆ ಬಂದೆ. ನೀವು ಒಂದ್ಸತಿ ಉಚ್ಚಿಲಕ್ಕೆ ಭೇಟಿ ಕೊಡಿ. ಆ್ಯಂಡ್ ಇನ್ನಷ್ಟು ವೀಡಿಯೋಗಳಿಗೋಸ್ಕರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.